ನಾಲ್ಕನೇ ತಾರೀಕಿಗೆ ಆ, ಇದು ಖಾದಿ ಗ್ರಾಮೋದ್ಯೋಗ ಆ, ಆ ಡಿಪಾರ್ಟ್ಮೆಂಟಿಂದ ಮತ್ತು ಇದು ಬುಕ್ಸ್ ಮತ್ತು ವಸ್ತುಗಳು ಎಕ್ಸಿಬಿಷನ್, ಅದು ತಿರಂಗ ಮೇಳ ಅಂತ ನಾ- ನಾವು ಒಂದು ಮಾಡ್ತೀವಿ. ಆ, ಇದರ ಜೊತೆಗೆ ಎಲ್ಲ ಜನರಿಗೂ ವಿನಂತಿ, ಹದಿಮೂರನೇ ತಾರೀಕಿಂದ ನಾಳೆಯಿಂದ ಹದಿನೈ ಹದಿನೈದನೇ ತಾರೀಕುವರೆಗೂ ತಮ್ಮ ತಮ್ಮ ಮನೆ ಮೇಲೆ ಆ, ಧ್ವಜ ಧ್ವಜಾರೋಹಣ ನಡೆಸುವುದು. ಲಾಸ್ಟ್ ಕಳೆದ ಎರಡು ವರ್ಷದಲ್ಲಿ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಕೂಡ ಆಗಿತ್ತು. ಅದು ಒಂದು ಯೂಸ್ ಮಾಡಿ ಆ, ಧ್ವಜಾರೋಹಣ ಕೂಡ ಮಾಡಿ. ಮತ್ತು ಹದಿನೈದನೇ ತಾರೀಕಿಗೆ ಬೆಳಗ್ಗೆ ಮೇನ್ ಫಂಕ್ಷನ್ ಫ್ಲಾಗ್ ಹೋಯಿಸ್ಟಿಂಗ್ ಏನಾಗುತ್ತೆ ಅದು ಆಗುತ್ತೆ. ಅದಾದ ನಂತರ ಸಾಯಂಕಾಲ ಆರು ಗಂಟೆಗೆ ಕಲ್ಚರಲ್ ಆ್ಯಕ್ಟಿವಿಟೀಸ್ ರಂಗಮಂದಿರ. ಇವೆಲ್ಲ ಆ್ಯಕ್ಟಿವಿಟಿ ನಾವು ಲೋಕಲ್ ಜನರ ಸಹಯೋಗದೊಂದಿಗೆ ಮಾಡ್ತಾ ಇದ್ದೀವಿ.